ಐವತ್ತು ವರ್ಷ ಆಗೈತಿ ತಾಕತ್ತ ಮುಗ್ದೈತಿ ವೈರ್ದಂದು.
ಇಲ್ಲ ಅಭಿವೃದ್ಧಿ ಅಂತ ಏನಿಲ್ಲ ರೀ. ಈಗ ಸಾರ್ಕೆ ವೈರ್ ಹರಿದು ಬಿಡುತ್ತೆ ಅಭಿವೃದ್ಧಿ ನಮ್ಮ ಊರಾಗ ರೀ.
ವಿದ್ಯುತ್ ತಂತಿ ಕಟ್ ಜಸ್ಟ್ ಮಿಸ್ಸಾದ ಶಾಲಾ ಮಕ್ಕಳು ಮೈ ನಡುಗಿಸುವ ದೃಶ್ಯ. ವಿದ್ಯಾರ್ಥಿಗಳು ಶಾಲೆಗೆ ತೆರಳುತ್ತಿದ್ದ ವೇಳೆ ವಿದ್ಯುತ್ ಪ್ರವಹಿಸುತ್ತಿದ್ದ ತಂತಿ ತುಂಡಾಗಿ ಬಿದ್ದ ಘಟನೆ ಅಥಣಿ ತಾಲೂಕಿನ ಕಲ್ಲುತ್ತಿ ಗ್ರಾಮದಲ್ಲಿ ನಡೆದಿದೆ. ಇಂದು ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದ್ದು ಶಾಲಾ ಮಕ್ಕಳು ಸ್ವಲ್ಪದರಲ್ಲೇ ಪಾರಾಗಿದ್ದಾರೆ. ಕಳೆದ ಹದಿನೈದು ದಿನಗಳ ಹಿಂದೆ ಓರ್ವ ಗ್ರಾಮಸ್ಥನ ಮೇಲೂ ವೈರ್ ತುಂಡಾಗಿ ಬಿದ್ದಿತ್ತು. ಆದರೆ ವಿದ್ಯುತ್ ಇಲ್ಲದ ಕಾರಣ ಯಾವುದೇ ಪ್ರಾಣಹಾನಿ ಸಂಭವಿಸಿರಲಿಲ್ಲ. ಈ ಸಂಬಂಧ ಅಥಣಿ ಹೆಸ್ಕಾಂ ಇಲಾಖೆಗೆ ದೂರು ನೀಡಿದ್ರು ಇದುವರೆಗೂ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ಸ್ಥಳೀಯರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಗ್ರಾಮದ ಕಳೆದ ಐವತ್ತು ವರ್ಷಗಳ ಹಿಂದೆ ಹಾಕಲಾದಂತ ವೈರ್ ಗುಣಮಟ್ಟತೆ ಕಳೆದುಕೊಂಡಿದೆ. ಸುತ್ತ ಗ್ರಾಮಗಳಲ್ಲಿ ವೈರ್ ಬದಲಾವಣೆ ಮಾಡಿದ್ದಾರೆ. ನಮ್ಮ ಗ್ರಾಮದಲ್ಲಿ ಪದೇ ಪದೇ ಅವಘಡ ಸಂಭವಿಸುತ್ತಿದ್ರು ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರ್ತಿದ್ದಾರೆ ಅಂತ ಹೇಳಿ ಸ್ಥಳೀಯರು ಇಲಾಖೆ ವಿರುದ್ಧ ಕಿಡಿಕಾರಿದ್ದಾರೆ. ಅವಘಡಕ್ಕೂ ಮುನ್ನ ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ಹಳೆಯ ವೈರ್ಗಳ ಬದಲಾವಣೆ ಮಾಡಬೇಕು ಅಂತ ಹೇಳಿ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಒಂಬತ್ತು ಗಂಟೆಗೆ ರೀ ಸಾಲಿ ಹುಡುಗರು ಮ್ಯಾಲಿಂದ ಬರ್ಲತ್ತಿದ್ವು ಈ ಕಡೆ ನಾಯ್ಕವಾಡಿಗೆದಿಂದ. ಬರೋ ಟೈಮ್ದಾಗ ವೈರ್ ಆಕಸ್ಮಿಕ ಹರಿದು ಬಿತ್ತು. ಹುಡುಗರು ಅಂಜಿ ಹೊಡ್ಕೋತ ಹೋದ್ವು. ಇಲ್ಲಿ ಇದು ನಾಲ್ಕೈದು ಸಲ ಆಗೈತ್ರಿ ಹಿಂಗೆ ಊರಾಗ. ಎರಡು ಮೂರು ಜಾಗನಾಗ ಮೇನ್ ರೋಡಿಗೆ ಹರಿದೈತಿ. ಮತ್ತು ಎರಡು ಸಲ ಆಫೀಸರ್ಗೆ ಹೇಸ್ ಆಗೈತ್ರಿ. ಐವತ್ತು ವರ್ಷ ಆಗೈತಿ ಇದು ತಾಕತ್ತ ಮುಗ್ದೈತಿ ವೈರ್ದಂದು. ಐವತ್ತು ವರ್ಷ ಹಿಂದೆ ಆದ ಲೈನ್ ಅದು ಸ್ಯಾಂಕ್ಷನ್. ವೈರ್ದಾಗ ಜಮ ಅಲ್ಲಿ ಮ್ಯಾಲೋ ಮ್ಯಾಲೋ ಕಟ್ಟಾಗಿ ಬೀಳತ್ತಾವ. ವೋಲ್ಟೇಜ್ ಪ್ರಾಬ್ಲಮ್ ಐತ್ರಿ. ವೋಲ್ಟೇಜ್ ಪ್ರಾಬ್ಲಮ್ ಇದ್ರೆ ವೈರ್ದಾಗ ತಾಕತ್ತಿಲ್ಲ, ತಡ್ಕೊಳ್ಳೋ ಶಕ್ತಿ ಇಲ್ಲ ವೈರ್ದಾಗ. ಎರಡು ಮೂರು ಸಲ ಹೇಳಿದ್ರಿ, ಫೋನ್ ಮಾಡಿ ಹೇಳಿದ್ವು, ಎಲ್ಲ ಮಾಡಿದ್ವು. ಒಂದು ಕಿರಣ್ ವಾಯ್ದಂಡೆ ಅಂತೇಳಿ ಹುಡುಗಿತ್ರಿ, ಮೋಟ್ರ್ ಸೈಕಲ್ ಮ್ಯಾಗ ಬರೋ ಮ್ಯಾಗ ಅವ್ನ ಮ್ಯಾಗ ಬಿತ್ತು. ಆ ದಿವಸ ಕರೆಂಟ್ ಎಲ್ಲ ಆಗಿತ್ತು, ಭಾಳ ಐತ್ರಿ ಆಕಸ್ಮಿಕ. ಮತ್ತಿಂದ ಹುಡುಗರ ಮ್ಯಾಗ ಬೀಳ್ತಿದ್ವು ಅಂದರೆ ನಾಲ್ಕೈದು ಹುಡುಗರು ಇದ್ವು ಸಾಲಿವ. ಅದ ಮ್ಯಾಗ ರೋಡ್ ಮ್ಯಾಗ ಬಿದ್ದಿತ್ತು. ಅವಕ್ಕೆ ಏನೂ ತಿಳಿಯಲ್ಲ. ಮುಗ್ದು ಹುಡುಗರು ಹೋಗ್ತಾ ಇರ್ತಾವೆ. ಕಾಲಾಗ ಟಚ್ ಆದ್ರೆ ಹುಡುಗರು ಕಲಾಸ ಆತಿದ್ವು. ಹರೆ ಹರೆ ಏನಿಲ್ಲ, ಇದೆಲ್ಲ ರಿಪೇರಿ ಮಾಡಿ ಕೊಡ್ಬೇಕು ನಮ್ಗೆ ಅವ್ರ. ಇಮಿಡಿಯೇಟ್ಲಿ ಇದ್ರ ಕಾರ್ವಾಯಿ ಆಗಬೇಕು.
ಎಲ್ಲ ಕಡೆ ಚೇಂಜ್ ಮಾಡ್ಯಾರ ಇಲ್ಲಿ.
ಮತ್ತು ಎಲ್ಲ ಊರಾಗ ಚೇಂಜ್ ಆಗೈತೆ, ನಮ್ಮ ಊರ್ದ ಏನ.
ಅಲ್ಲಿ ಅಂಗಡಿಯಾಗ ಕೂತಿದ್ವಿ ರೀ. ಸಾಲಿ ಹುಡುಗರು ಬರ್ತ್ನಾಗ ಸಾಲಿ ಹುಡುಗರು ಮುಂದೆ ಬೈತ್ರ ಅದು. ಸಾಲಿ ಹುಡುಗರು ಮುಂದೆ ಹೊಂಟಿದ್ರಿ, ತೆಳಗ್ ಬಿತ್ರ ವೈರ್ ಅದು.
ಏಳು ಹುಡುಗರು ಸತ್ತು.
ಪಟ್ನ ಹೊಡ್ಕೋತ ಹೋದ ಹುಡುಗರು.
ಅಂತ ಹುಡುಗ ವೈರ್ ಬೀಳ ಹೊಡ್ಕೋತ ಹೋದ್ರ ಸಾಹೇಬ್ರು. ಅಂತ ವೈರ್ ಹಿಂಗೆ ಮೈ ಮ್ಯಾಗ ಬೀತಂದ್ರೆ ಏನು ಮಾಡೋದು? ಅದಕ್ಕೆ ಯಾರು ಜವಾಬ್ದಾರಿ ರೀ?
ಬರೀ ಕರೆಕ್ಟ್ ಒಂಬತ್ತುವರೆಗೆ ಫಾಲ್ಟ್ ಆಗ್ತೈತಿ.
ಮತ್ತು ಇದು ಹರಿದು ಒಂಬತ್ತು ಒಂಬತ್ತುವರೆಗೆ ಫಾಲ್ಟ್ ಆಕೈತಿ, ಅದು ಮುಂದೆ ಆಗಂಗಿಲ್ಲ ರೀ. ಯಾಕಂದ್ರೆ ಲೋಡ್ ಬಿದ್ದು ಆಕೈತಿ, ಯಾವ್ದಾರು ಸಂಬಂಧ ಆಕೈತಿ. ವೈರ್ಗಳೆಲ್ಲ ಎಲ್ಲ ಹಳಿವಾಗ್ಯಾವ ರೀ ವೈರ್ಗಳು. ಈ ವೈರ್ಗಳು ಇಮಿಡಿಯೇಟ್ಲಿ ಇದು ಮಾಡಿ ಹೊಸ ಕುಣಿಸ್ಬೇಕು ಸಾಹೇಬ್ರು.
ಬಿಡಂಗಿಲ್ಲ ರೀ.
ಏನು ಚೀವಿಸ್ ಅದು ಅದಾವ ರೀ ಖರೆ ಲೈಟ್ ಫಾಲ್ಟ್ ಸರ್ಕಿ ಫಾಲ್ಟ್ ಆಗತೈತಿ ರೀ. ಸರ್ಕಿ ಡಿವಾಲ್ ಹೋಗತೈತಿ ರೀ ಊರಾಗ ರೀ. ಹಿಂದ್ರೆ ಏನ್ರಿ ಫೀಸ್ ಹರಿತೈತಿ ರೀ, ಏನ್ರಿ ಆಗಿರ್ತೈತಿ ಸರ್ಕಿ.
ಹ್ಞೂ
ಮೂರು ಸಾವಿರ ಜನಸಂಖ್ಯೆ ಐತ್ರಿ ಇಲ್ಲಿ ನಮ್ಮಲ್ಲಿ ಊರಾಗ.
ಹ್ಞೂ ಹೇಳಿ.
ಏನು ಅಭಿವೃದ್ಧಿ ಅಂತ ಏನಿಲ್ಲ ರೀ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮಂದಿ ರೀ ಎಲ್ಲ ದುಡ್ಲಾಕ ಪರೂರು ಹೋಕೈತ್ರಿ, ಇಲ್ಲಿ ಬರೀ ಇಲ್ಲಿಟ ಬರ್ತೈತಿ ರೀ ವಾಸ ಆಗ್ಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಭಿವೃದ್ಧಿ ಅಂತ ಏನಿಲ್ಲ ರೀ. ಹಿಂಗೆ ಸಾರ್ಕೆ ವೈರ್ ಹರಿದು ಬಿಡುತ್ತೆ ಅಭಿವೃದ್ಧಿ ನಮ್ಮ ಊರಾಗ ರೀ. ಹಿಂಗೆ ಸಾರ್ಕೆ ವೈರ್ ಹರಿದು ಬಿಡುತ್ತೆ ಅಭಿವೃದ್ಧಿ ನಮ್ಮ ಊರಾಗ ರೀ. ಮ್ಯಾಗ ಬಿದ್ದಿರ್ತದ ವೈರ್ ವೈರ್ ಹರಿದ್ರಿ.
ಹ್ಞೂ ಬೀಳ್ತಿತ್ತು.
ಬಿದ್ದಿತ್ರಿ, ನನ್ನ ಮೈ ಮ್ಯಾಗ ಬಿದ್ದಿತ್ರಿ.
ಮತ್ತೆ
ಇಲ್ಲೇ ಬಿದ್ದಿತ್ತು, ನನ್ನ ಮೈ ಮ್ಯಾಗ ಬಿದ್ದ ಅದ ಹದಿನೈದು ಹಿಂದೆ ಬಿದ್ದಿತ್ರಿ.
ಈ ಹದಿನೈದು ದಿವ್ಸ ಮೊದಲು.
ಕರೆಂಟ್ ಎಲ್ಲ ಆಗೈತೆ ಟೈಮ್.
ಅದು ಕೂಡ ಸಾಹೇಬ್ರು ಕೂಡ ಮಾತಾಡಿದ್ರಿ ನಾವು.
ಹಾಂ, ಕರೆಂಟ್ ಇಲ್ಲ ಆಗೈತೆ ರೀ.
ಹ್ಞೂ.
ಸಾಹೇಬ್ರು ಕೂಡ ಮಾಡ್ತಂದ್ರೆ ಖರೆ ಇತ್ತು ಎಣ್ಣ ತಗೋರು ಮಾಡಿಲ್ರಿ, ಇನ್ನ ಕೆಲಸ ಆಗಿಲ್ಲ. ಕಿರಣ್ ವಾಯ್ದಂಡಿ ರೀ.
Umesh Koli, U K nine News Kannada, Chikkodi.